ಸಿಎಂ ಸಿದ್ದರಾಮಯ್ಯ ಅವರು ಇವತ್ತಿನ ಬಜೆಟ್ ಅಲ್ಲಿ ಮಹಿಳೆಯರಿಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ. ರಾಜ್ಯದ ಪ್ರತಿಯೊಬ್ಬರು ಮಹಿಳೆಯರು ಕೂಡ ಈ ಒಂದು ವಿಡಿಯೋ ನೋಡಿ, ತುಂಬಾನೇ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ ಅಂತಾನೆ ಹೇಳ್ಬೋದು. ಕೆಲವು ಯೋಜನೆಗಳು ನಿಮ್ಗೆ ಅಂತಾನೆ ಘೋಷಣೆ ಕೂಡ ಮಾಡಿದ್ರೆ ಅದ್ರ ಬಗ್ಗೆ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ರು ಕೂಡ ವಿಡಿಯೋ ಒಂದು ಲೈಕ್ ಕೊಟ್ಬಿಡೋಣ. ವಿಡಿಯೋಕ್ಕೆ ಸ್ಟಾರ್ಟ್ ಮಾಡಿ. ಎಲ್ಲಾ ಮಾಹಿತಿ ಕೂಡ ಕಂಪ್ಲೀಟ್ ಆಗಿ ಗೊತ್ತಾಗ್ಬೇಕಂದ್ರೆ ವಿಡಿಯೋನ ಒಂದ್ ಸ್ಟೆಚ್ ಅಲ್ಲಿ ಕಂಪ್ಲೀಟ್ ಆಗಿ ನೋಡಿ, ಎಲ್ಲಾ ಕೂಡ ತಿಳ್ಕೊಂಡು ಹೋಗ್ತೀರಾ. ಇಲ್ಲಿ ರಾಜ್ಯ ಸರ್ಕಾರದವರು ಬಂದ್ಬಿಟ್ಟು ಸಾಕಷ್ಟು ಯೋಜನೆಗಳನ್ನ ಮಹಿಳೆಯರಿಗೆ ಅಂತಾನೆ ಲಾಂಚ್ ಮಾಡಿದಾರೆ. ಇಲ್ಲಿ ಗ್ಯಾರಂಟಿ ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಆಗಿರ್ಬೋದು ಅಥವಾ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು. ಈ ಒಂದು ಯೋಜನೆಯಿಂದ ಎಷ್ಟೊಂದು ಮಹಿಳೆಯರಿಗೆ ತುಂಬಾ ಅಂದ್ರೆ ತುಂಬಾನೇ ಸಹಾಯ ಆಗಿದೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಅಡಿ ನಿಮ್ಗೆಲ್ಲರಿಗೂ ಕೂಡ 2,000-2,000 ರೂಪಾಯಿ ಬರ್ತಿದೆ. ಇಲ್ಲಿ ಸರ್ಕಾರದವರು ಇದುವರೆಗೂ ಕೂಡ 11,700 ಕೋಟಿನ ಖರ್ಚು ಮಾಡಿದೀವಿ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಬಜೆಟ್ ಅಲ್ಲಿ ಹೇಳಿದಾರೆ. ಮತ್ತೆ ಶಕ್ತಿ ಯೋಜನೆ ಅಡಿ ನೀವೇನು ಓಡಾಡ್ತಾ ಇರಲ್ಲ, ಅಲ್ಲಿ ಬಂದ್ಬಿಟ್ಟು 110 ಕೋಟಿಯಷ್ಟು ಒಂದು ಟಿಕೆಟ್ ಖರ್ಚಾಗಿದೆ. ಅಂದ್ರೆ 3,000 ಕೋಟಿಯಷ್ಟು ಹಣನ ಶಕ್ತಿ ಯೋಜನೆಗೆ ನಾವು ಇದುವರೆಗೂ ಕೂಡ ಖರ್ಚು ಮಾಡಿದೀವಿ ಅನ್ನೋದನ್ನ ಸಿಎಂ ಸಿದ್ದರಾಮಯ್ಯ ಅವರು ಖುದ್ದಾಗಿ ಇವತ್ತಿನ ಬಜೆಟ್ ಅಲ್ಲಿ ಹೇಳಿದಾರೆ. ಮತ್ತೆ ಇದ್ರ ಜೊತೆಗೆ ಕೆಲವು ಯೋಜನೆಗಳನ್ನು ಕೂಡ ಮಹಿಳೆಯರಿಗೆ ಅಂತಾನೆ ಇವಾಗ ಘೋಷಣೆ ಕೂಡ ಮಾಡಿದಾರೆ. ಮತ್ತೆ ಇದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲೂ ಕೂಡ ಕೆಲವು ಬದಲಾವಣೆಗಳನ್ನು ಕೂಡ ಮಾಡಿದಾರೆ. ಅದ್ರ ಬಗ್ಗೆ ನಿಮ್ಗೆ ಆಗ್ಲೇ ನಮ್ಮ ಚಾನಲ್ ವಿಡಿಯೋ ಇದೆ, ಬೇಕಾದ್ರೆ ಹೋಗಿ ನೋಡಿ. ಇವಾಗ ನಿಮ್ಗೆ ಏನೇನ್ ಯೋಜನೆಗಳನ್ನ ಘೋಷಣೆ ಮಾಡಿದಿರ ಅಂದ್ರೆ, ಇಲ್ಲಿ ಯಾರ್ಯಾರು ಮಹಿಳಾ ಸಹಸಂಘದಲ್ಲಿ ಯಾರ್ಯಾರು ಜಾಯಿನ್ ಆಗಿದ್ದೀರಾ, ಅಲ್ಲಿ ನೀವು ಜಾಯಿನ್ ಆಗ್ಬಿಟ್ಟು ನೀವು ಏನಾದ್ರು ಒಂದು ಸಾಲ ಪಡ್ಕೋತಾ ಇದೀರಾ ಅಂದ್ರೆ ಅಲ್ಲಿ ಸ್ವಲ್ಪ ನಿಮ್ಗೆ ಬಡ್ಡಿ ದರ ಜಾಸ್ತಿ ಅನ್ಸ್ತಿತ್ತೇನೋ. ಆದ್ರೆ ಇವಾಗ ಇನ್ ಮುಂದೆ ಆ ರೀತಿ ಆಗಲ್ಲ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಸಹಾಯ ಸಂಘದಲ್ಲಿ ಏನ್ ಮಹಿಳೆಯರು ಸಾಲ ತಗೋತಾರಲ್ಲ, ಅದ್ರಲ್ಲಿ ಬಡ್ಡಿ ದರನ ಕಮ್ಮಿ ಮಾಡಕ್ಕೆ ಒಂದು ಯೋಜನೆನ ಲಾಂಚ್ ಮಾಡಿದಾರೆ. ಅದ್ರಿಂದ ನಿಮ್ಗೆ ಮಹಿಳಾ ಸಹ ಸಂಘದಲ್ಲಿ ಏನಾಗುತ್ತೆ ಅಂದ್ರೆ, ಇನ್ ಮುಂದೆ ನಿಮ್ಗೆ ಸಾಲನ ಕಮ್ಮಿ ಬಡ್ಡಿ ದರದಲ್ಲಿ ಕೊಡ್ತಾರೆ. ಅದರಿಂದ ನೀವ್ ಯಾರು ಕೂಡ ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳೋ ಅಗತ್ಯ ಇಲ್ಲ. ಮತ್ತೆ ಎರಡನೇದಾಗಿ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಕೊಟ್ಟಿರೋದಂದ್ರೆ, ಸಿಎಂ ಸಿದ್ದರಾಮಯ್ಯ ಅವರು ಇವತ್ತಿನ ಬಜೆಟ್ ಅಲ್ಲಿ ಮಹಿಳೆಯರಿಗೆ ಎಲ್ಲಾರ್ಗೂ ಕೂಡ, ಅದ್ರ ಬಗ್ಗೆ ತಿಳಿಸ್ಕೊಡಕ್ಕಿಂತ ಮುಂಚೆ ಈ ಒಂದು ವಿಡಿಯೋನ ಎಲ್ಲಾರು ಕೂಡ ನೋಡಾದ್ಮೇಲೆ ನೀವು ಎಲ್ಲಾ ಮಹಿಳೆಯರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ರಾಜ್ಯದ ಪ್ರತಿಯೊಬ್ಬ ಮಹಿಳೆಯರು ಕೂಡ ಅವ್ರಿಗೆ ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಹೆಲ್ಪ್ ಆಗ್ಬೋದು. ಇಲ್ಲಿ ನಿಮ್ಗೆ ಒಂದು ಸ್ಮಾರ್ಟ್ ಫೋನ್ ನ ಫ್ರೀ ಆಗಿ ಕೊಡಕ್ಕೆ ಒಂದು ಘೋಷಣೆಯನ್ನ ಮಾಡಿದಾರೆ. ಇದು ಯಾರಿಗ್ ಸಿಗುತ್ತೆ? ಹಾಗಾದ್ರೆ ನಮಗೂ ಕೂಡ ಸಿಗುತ್ತೆ ಒಂದು ಸ್ಮಾರ್ಟ್ ಫೋನು, ನಾವು ಕೂಡ ಪಡ್ಕೋಬೋದಾ? ಇದಕ್ಕೆ ಏನಾದ್ರು ಅರ್ಜಿ ಸಲ್ಲಿಸ್ಬೇಕಂತ ನೀವು ಕೇಳ್ಬೋದು. ಈ ಒಂದು ಸ್ಮಾರ್ಟ್ ಫೋನ್ ಪಡ್ಕೊಳಕ್ಕೆ ನೀವು ಯಾವುದೇ ತರದ ಅರ್ಜಿ ಸಲ್ಲಿಸೋ ಅಗತ್ಯ ಇಲ್ಲ. ಯಾಕೆಂದ್ರೆ ಈ ಒಂದು ಸ್ಮಾರ್ಟ್ ಫೋನ್ ಬಂದ್ಬಿಟ್ಟು ಎಲ್ಲರಿಗೂ ಕೂಡ ಕೊಡ್ತಾ ಇಲ್ಲ. ಇದು ಯಾರ್ಯಾರು ಇವಾಗ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ, ಆ ಒಂದು ಕಾರ್ಯಕರ್ತರಿಗೆ ಅವ್ರಿಗೆ ಏನ್ ಮಾಡ್ತಾರೆ ಅಂದ್ರೆ ಫ್ರೀ ಆಗಿ ಒಂದು ಸ್ಮಾರ್ಟ್ ಫೋನ್ ನ ಕೊಡ್ತಾ ಇದಾರೆ. ಒಂದು ಯೋಜನೆ ಅಡಿಯಲ್ಲಿ ಅವರು ಫ್ರೀ ಆಗಿ ಒಂದು ಸ್ಮಾರ್ಟ್ ಫೋನ್ ನ ಪಡ್ಕೋಬಹುದಾಗಿರುತ್ತೆ. ಮತ್ತೆ ಇಲ್ಲಿ ದೇವದಾಸಿಯರಿಗೆ 2,000 ರೂಪಾಯಿ ಮಾಸಾಶನ ಇನ್ಕ್ರೀಸ್ ಮಾಡಿದಾರೆ. ಇಷ್ಟು ಒಂದು ಕೂಡ ಮಹಿಳೆಯರಿಗೆ ರಾಜ್ಯ ಸರ್ಕಾರದವರು ಇವತ್ತು ಬಜೆಟ್ ಅಲ್ಲಿ ಒಂದು ಘೋಷಣೆ ಮಾಡಿರೋದು. ಕೆಲವೊಂದು ಯೋಜನೆಗಳನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಯಾರಿಗೆ ಸಹಾಯ ಆಗುತ್ತೆ ಅನ್ಸುತ್ತೆ ಅವ್ರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಇದೇ ರೀತಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.